ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ. ಇವತ್ತು ನಮ್ಮಲ್ಲಿ ಲೋಟ್ ಇದೆ ಬಾರ್ಬರಿ, ಸಿರೋಹಿ, ಕೋಟಾ, ಜಮ್ನಾಪಾರಿ ಎಲ್ಲ ಮಿಕ್ಸ್. ಇದು ನೋಡಿದ್ರೆ ಸಿರೋಹಿ ಹೆಂಗಾಯ್ತು, ಸಿರೋಹಿ ಸೈಜ್ ನೋಡ್ಕೋಬೇಕು. ಮಿನಿಮಮ್ 50 kg ಈ ಥರ ಬರ್ತದೆ ಪ್ರೆಗ್ನೆಂಟ್. ಅದು ಬೀಟಲ್ ಇದೆ. ಮತ್ತು ಇದು ಸಿರೋಹಿ ಇದೇನಾ, ಸಿರೋಹಿಗೆ ಏನದ ಅದು ಹಲ್ಲು ಹಚ್ಚಿಲ್ಲ, ಅದಂತದ 40 kg ಮೇಲೆ ತೂಕ ಬರ್ತದೆ. ಎಲ್ಲ ಎಕ್ದಮ್ ಕ್ವಾಲಿಟಿ ಮೇಲೆ ಡಿಪೆಂಡ್ ಇದೆ. ಮತ್ತಿದು ಬಾರ್ಬರಿ, ಸಿರೋಹಿ. ಸೊ ಈ ಥರ ಯಾರಿಗೆ ಬೇಕು ಫುಲ್ ಶೈನಿಂಗ್ ಮಾಲ್. ಗಂಡು ನೋಡ್ರಿ, ಗಂಡು ಹೆಂಗಾಯ್ತು, ಮರಿ ಅದ ಗಂಡು ಮರಿ. ಇದು ನೋಡ್ರಿ ಸಿರೋಹಿ ಫುಲ್ ಶೈನಿಂಗ್ಗೆ ಮಾಲ್ ಬರ್ತದೆ. ಶೈನಿಂಗ್ ನೋಡ್ಕೋಬೇಕು, ವೀಡಿಯೋಗೆ ಶೈನಿಂಗ್ ನಿಮಗೆ ಕಾಣ್ತದನ. ಈ ಥರ ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಇದೆ. ಸೊ ಈ ಥರ ನಮ್ಮಲ್ಲಿ ಸಿಗ್ತದೆ. ಚಾಕ್ಲೇಟಿ ಕಲರ್ ಇದೆ, ಮತ್ತು ಅದು ಚುಕ್ಕಿ ಚುಕ್ಕಿ ಕಲರ್ ಬರ್ತದೆ. ಅದು ಬೀಟಲ್, ಬಾರ್ಬರಿ ಯಾವ ಥರ ಎಷ್ಟು ಬೇಕಂತ ಅದು ನಿಮಗೆ ಸಿಗ್ತದೆ. ಭಾಳ ಚಲೋ ಕ್ವಾಲಿಟಿ ಸಿಗ್ತದೆ ನಿಮಗೆ, ಯಾವ ಥರ ಬೇಕಂದ್ರೆ ಮಾಡ್ತೀನಿ. ಮತ್ತು ಇದು ಸೆಪ್ರೇಟ್ ಬೀಟಲ್ ಇದೆ, ಸೆಪ್ರೇಟ್ ಬೀಟಲ್. ಇದು ಗಂಡಿದೆ, ಅದು 40,000 ಗಂಡಿದೆ, 40,000 ತನಕ ಬರ್ತದೆ. ಅದು ತೂಕ 50-60 kg ಇದೆ. ಬಟ್ ಅದು ತೂಕ ಮೇಲೆ ಕೊಡ್ಲಿಕ್ಕಾಗಲ್ಲ, ಯಾಕಂದರೆ ಬ್ರೀಡರ್ ಇದೆ, ಚಲೋ ಕ್ವಾಲಿಟಿ. ಅದಕ್ಕೆ ಅದು ಕುದ್ಗಿ ಮೇಲೆ ಕಾಣ್ತದನ, ಅದು ಪಟ್ಟಿ ಗಲ ಪಟ್ಟಿ ಇರ್ತದೆ ಅದಕ್ಕೆ. ಅದು ನೋಡಿರಿ ಪಂಚ್ ಫೇಸ್ ಫುಲ್ ಎಕ್ದಮ್ ಫಸ್ಟ್ ಕ್ಲಾಸ್ ಕ್ವಾಲಿಟಿ. ಸೊ ಈ ಥರ ಯಾರಿಗೆ ಬೇಕಂದ್ರೆ ನಾವು ಕೊಡ್ತೀನಿ. ಅದು ನಮ್ಮಲ್ಲಿ ಕಲರ್ ಮಿಕ್ಸ್ ಕಲರ್ ಬೇಕಂದ್ರೆ ಬೀಟಲ್ ಮಿಕ್ಸ್ ಕಲರು ಸಿಗ್ತದೆ. ಮತ್ತು ಫುಲ್ ಬ್ಲ್ಯಾಕ್ ಬೇಕು, ಚಾಕ್ಲೇಟಿ ಬೇಕು, ಈ ಥರ ಯಾರಿಗೆ ಬೇಕಂದ್ರೆ ನಾವು ಕೊಡ್ತೀನಿ. ಈ ಥರ ನಮ್ಮಲ್ಲಿ ಮಾಲ್ ಸಿಗ್ತದೆ. ಸೊ ಯಾರಿಗೆ ಬುಕ್ಕಿಂಗ್ ಮಾಡ್ಬೇಕಂದ್ರೆ lucky goat farm Solapur Gulbarga ಒಂದೇ. ಸೊ ನೀವು ಬುಕ್ಕಿಂಗ್ ಮಾಡ್ಕೋಬೇಕು. ಬುಕ್ಕಿಂಗ್ ಮಾಡಿ ಆದಮೇಲೆ 10 ದಿನ ಆಗ್ತದೆ. ಅವ್ರಿಗೆ ಕಿವಿ ನೋಡ್ಕೋಬೇಕು, ಕಿವಿ ಹೆಂಗೆ ದೊಡ್ಡ ದೊಡ್ಡ ಇದು ಕಿವಿ ಆದಮೇಲೆ ಮತ್ತು ಕಣ್ಣು ಬಿಳಿ ಕಲರ್ ಈ ಥರ ಭಾಳ ಚಲೋ ಚಲೋ ಕಾಣ್ತದೆ. ಅದಕ್ಕೆ ಮರಿಯು ಭಾಳ ಚಂದ ಬರ್ತದೆ. ಅದು ನೋಡ್ರಿ, ಅದು ಸಿರೋಹಿ ಕಲರ್, ಶೇರಾ ಕಲರ್ ಇರ್ತದೆ. ಸಿರೋಹಿ ಬೀಟಲ್, ಸಿರೋಹಿ ಕಲರ್ಗೆ ಬರ್ತದೆ ಬೀಟಲ್. ಅದು ಕಿವಿ ಕಣ್ಣು ನೋಡಿ ಅರ್ಥ ಆಗ್ತದೆ ಈ ಥರ. ಅದು ವಿಡಿಯೋ ಮುಗಿಸ್ತೇನೆ, ಧನ್ಯವಾದಗಳು.
ಹಲೋ ನಮಸ್ತೆ ಎಲ್ಲರಿಗೂ. ಇಲ್ಲಿ ನೋಡ್ತಾ ಇರ್ಬೋದು ಸಿರೋಹಿ ನಿಮಗೆ ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ಕಾಣ್ತಾ ಇದೆ ಇಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು ಹೆಂಗಿದೆ ಕ್ವಾಲಿಟಿ ಅಂತಂದು, ಫಸ್ಟ್ ಕ್ಲಾಸ್ ಇದೆ ಕ್ವಾಲಿಟಿ ಎಲ್ಲ. So second time pregnancy, first time pregnancy ಎಲ್ಲ ಇದೆ. ಮತ್ತು ಮೇಲ್ ಕೂಡ ಇದೆ, ಸಣ್ಣ ಮರಿ. ಸೊ ಕ್ವಾಲಿಟಿ ನೀವು ನೋಡ್ತಾ ಇರ್ಬೋದು. ನಿಮಗೆ ಪ್ಯೂರ್ ಬ್ರೌನ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ನನಗೆ ಪಟ್ಟಿ ಪಟ್ಟಿ ಬೇಡ, ಇಲ್ಲ ಬ್ರೌನ್ ಬೇಕು ಅಂದ್ರೂ ಸಿಗುತ್ತೆ. ನೋಡಿ ಬ್ರೌನು ಇದೆ, ನೀವು ನೋಡ್ತಾ ಇರ್ಬೋದು ಹೆಂಗಿದೆ ನೋಡಿರಿ ಕ್ವಾಲಿಟಿ ಎಲ್ಲ. ಸೊ ನಿಮಗೆ ಯಾರಿಗೇ ಆದರೂ ಸಿರೋಹಿ ಮತ್ತು ಬೇರೆ ಯಾವುದೇ ತಳಿ ಬೇಕಂದ್ರೂ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಏನು ಅಂದರೆ ಇದರಲ್ಲಿ ಪ್ರಾಫಿಟು ಹೆಚ್ಚಿಗೆ ಆಗ್ತದೆ ರೀ. ಮತ್ತು ಸಿರೋಹಿ ಮತ್ತು ಬೀಟಲು ನಿಮಗೆ ಹಾಲಿಗೆ ಜಾಸ್ತಿ ಬೇಡಿಕೆ ರೀ, ಅಂದರೆ ಹಾಲು ಜಾಸ್ತಿ ಕೊಡುತ್ತೆ ಸಿರೋಹಿ ಮತ್ತು ಬೀಟಲು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಬಾರ್ಬರಿ, ಬೀಟಲು, ವೈಟ್ ಆ್ಯಂಡ್ ಬ್ಲ್ಯಾಕು ಕಲರಲ್ಲಿ ಮಿಕ್ಸಿಂಗ್ ಇದೆ. ಸೊ ಬಾರ್ಬರಿ, ಸಿರೋಹಿ ಎಲ್ಲ ಇದೆ, ನೋಡ್ತಾ ಇರ್ಬೋದು ನೀವು. ಮತ್ತು ಏನು ಅಂದರೆ, ಮತ್ತು ನೀವೀಗ ಫಸ್ಟ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಡಬಲ್ ಇನ್ಕ್ರೀಸ್, ಅಂದರೆ ಸಿಂಗಲ್. ಸೊ ಫಸ್ಟ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಒಂದೇ ಮರಿ ಹಾಕುತ್ತೆ. ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಇವಾಗ ಒಂದು 50,000 ಇನ್ವೆಸ್ಟ್ ಮಾಡಿದ್ದೀರಂದರೆ ನಿಮಗೆ ನೆಕ್ಸ್ಟ್ ಟೈಮು ಡಬಲ್ ಮರಿಗಳು ಕೊಡೋದ್ರಿಂದ ನಿಮಗೆ ಡಬಲ್ ಪ್ರಾಫಿಟ್ ಆಗುತ್ತೆ. ಸೊ ಅದ್ರ ಸಲುವಾಗಿ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರೂ ಸೆಕೆಂಡ್ ಪ್ರೆಗ್ನೆನ್ಸಿನೇ ನಾವು ಕೂಡ ರೆಕಮೆಂಡ್ ಮಾಡೋದು ನಿಮಗೆ ಸೆಕೆಂಡ್ ಪ್ರೆಗ್ನೆನ್ಸಿನೇ. ಯಾಕಂದರೆ ಫಸ್ಟ್ ಪ್ರೆಗ್ನೆನ್ಸಿ ಇನ್ನೂ ಸಣ್ಣ ಮರಿ ಇರುತ್ತೆ, ಅದ್ರ ಸಲುವಾಗಿ ನಾವು ಕೂಡ ರೆಕಮೆಂಡ್ ಮಾಡೋದು ನಿಮಗೆ ಸೆಕೆಂಡ್ ಪ್ರೆಗ್ನೆನ್ಸಿನೇ. ನೀವು ಜಾಸ್ತಿ ಸೆಕೆಂಡ್ ಪ್ರೆಗ್ನೆನ್ಸಿ ಚೂಸ್ ಮಾಡಿದ್ರೆ ನಿಮಗೆ ಡಬಲ್ ಪ್ರಾಫಿಟ್ಟು, ಮತ್ತು ಫಸ್ಟ್ ಪ್ರೆಗ್ನೆನ್ಸಿಗೆ ಇನ್ನೂ ಸಣ್ಣ ಮರಿ ಇರುತ್ತೆ. ಸೊ ಅದರಿಂದ ಅದು ಒಂದೇ ಮರಿ ಹಾಕೋಕ್ಕೆ ಚಾನ್ಸ್ ಇರುತ್ತೆ. ಇದು ನೋಡಿರಿ ಬೀಟಲು. ಸೊ ಮೇಲು ಮಿನಿಮಮ್ ಅಂದರೂ 50 kg, 55 kg ಹಂಗಿದೆ. ಸೊ ಕ್ವಾಲಿಟಿ ನೋಡ್ತಾ ಇರ್ಬೋದು ನೀವು. ಮತ್ತು ಈಗ ಏನು ಸಲುವಾಗಿ ಇದು ಪ್ರಾಫಿಟ್ ಜಾಸ್ತಿ ಹೆಂಗೆ ಬರುತ್ತೆ ಮರಿ ಹಾಕಿದ್ರೇನ ಅಂತಂದರೆ, ಯಾಕಂದರೆ ಇದು ಜಾಸ್ತಿ ಪ್ರಾಫಿಟ್ ಜಾಸ್ತಿ ಯಾಕೆ ಬರುತ್ತೆ ಅಂದರೆ ಆದಷ್ಟು ಕಡಿಮೆ ಸಮಯದಲ್ಲಿ ಜಲ್ದಿ ಗ್ರೋತ್ ಆಗುತ್ತೆ. ಅದ್ರ ಸಹ ಇವಾಗ ಕುರ್ಬಾನಿಗೆಲ್ಲ ಭಾಳ ಡಿಮ್ಯಾಂಡ್ ಇದೆ. ಸೊ ಕಡಿಮೆ ಸಲ ಜಲ್ದಿ ಗ್ರೋತ್ ಆಗುತ್ತೆ ಅದ್ರ ಸಲುವಾಗಿ. ಸೊ ಅದಕ್ಕೆ ಜಲ್ದಿ ಗ್ರೋತ್ ಆಗುತ್ತೆ ರೀ. ಸೊ ಅದ್ರ ಸಲುವಾಗಿ ನಾವು ಅದನ್ನು ನಿಮಗೆ ರೆಕಮೆಂಡ್ ಮಾಡ್ತೀವಿ ರೀ. ಇದು ಬಂದು ಬಾರ್ಬರಿ ನೋಡಿ, ಕ್ವಾಲಿಟಿ ನೋಡ್ತಾ ಇರ್ಬೋದು ಹೆಂಗಿದೆ ಅಂತಂದು. ನೋಡಿ, ಇದು ಬಂದು ಪ್ಯೂರ್ ಬ್ಲ್ಯಾಕಲ್ಲಿದೆ ಬೀಟಲು. ಸೊ ಬೀಟಲು ಇದೆ, ಉಸ್ಮಾನಾಬಾದಿನೂ ಇದೆ, ಅಲ್ಲಿ ನೋಡ್ತಾ ಇರ್ಬೋದು ಸಿರೋಹಿ ಕೂಡ ಇದೆ. ಸೊ ನಿಮಗೆ ಯಾವುದೇ ಥರ ತಳಿ ಬೇಕಿದ್ದರೂ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ದಿರ ನಿಮಗೆ ಬೇಕಾಗಿರೋದು ನಾವು ತರಿಸ್ಕೊಡ್ತೀವಿ, ಆ ಥರ ಏನಿಲ್ಲ. ನಿಮಗೆ ಬ್ಲ್ಯಾಕ್ ಬೇಕಂದರೆ ಬ್ಲ್ಯಾಕು, ವೈಟ್ ಬೇಕಂದರೆ ವೈಟು, ಬೇಕಂದರೆ ನಿಮಗೆ ಮಿಕ್ಸಿಡ್ ಕಲರ್ ಬೇಕಂದ್ರೂ ಸಿಗುತ್ತೆ, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೀವು ನೋಡ್ತಾ ಇರ್ಬೋದು ಕ್ವಾಲಿಟಿ ಎಲ್ಲ ಎಷ್ಟು ಫಸ್ಟ್ ಕ್ಲಾಸ್ ಇದೆ ಅಂತಂದು. ಮತ್ತು ಬೀಟಲು ಪ್ಯೂರ್ ಬ್ಲ್ಯಾಕ್ ಅಂದರೆ ಸಿಗುತ್ತೆ, ಮತ್ತು ವೈಟ್ ಆ್ಯಂಡ್ ಬ್ಲ್ಯಾಕು ಸಿಗುತ್ತೆ. ಸೊ ನಿಮಗೆ ಯಾವುದೇ ಥರದ್ದು ಬೇಕಂದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ.